ಹಲೋ ಗೈಸ್, ನಾವಿವತ್ತು SSP scholarship ಹಾಕಿರೋರು ಆ ಸ್ಕಾಲರ್ಶಿಪ್ ಸ್ಟೇಟಸ್ ಏನಾಯಿತು ಅಂತ ಚೆಕ್ ಮಾಡೋದನ್ನು ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತಾಯಿದ್ದೀನಿ. ಯಾವ ಥರ ಚೆಕ್ ಮಾಡ್ಬೋದು ಅಂತ ನೀವು ಮೊಬೈಲ್ ಫೋನಿಂದನೂ ಚೆಕ್ ಮಾಡ್ಬೋದು, ಅಥವಾ ನಿಮ್ಮ ಹತ್ರ ಕಂಪ್ಯೂಟರು, ಲ್ಯಾಪ್ಟಾಪು ಅಥವಾ PC ಈ ಥರ ಏನಾದರೂ ಇದ್ದರೆ ಅದರಿಂದ ಕೂಡ ಚೆಕ್ ಮಾಡ್ಬೋದು. ಯಾವ ಥರ ಚೆಕ್ ಮಾಡಬೇಕು ಅಂದರೆ, ಫಸ್ಟು ಹೋಮ್ ಪೇಜಲ್ಲಿ ಇರ್ತೀರಲ್ವ, ಗೂಗಲ್ ಕ್ರೋಮ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಮೊಬೈಲಲ್ಲಾದರೆ ಕ್ಲಿಕ್ ಮಾಡಿ ಓಪನ್ ಮಾಡಿ. ನೆಕ್ಸ್ಟು ಅದಾದಮೇಲೆ ಹೋಮ್ ಪೇಜಿಗೆ ಬಂದಮೇಲೆ SSP ಅಂತ ಕ್ಲಿಕ್ ಮಾಡಿ, ಸರ್ಚ್ ಮಾಡಿ. ಅದಾದಮೇಲೆ ಒಂದು ವೆಬ್ಸೈಟ್ ಬರುತ್ತೆ, ಫಸ್ಟಲ್ಲೇ ಇರುತ್ತೆ. ಇನ್ನೊಂದು ಏನು ಇನ್ಫಾರ್ಮೇಷನ್ ಅಂದರೆ, ಗೌರ್ಮೆಂಟ್ ವೆಬ್ಸೈಟಲ್ಲಿ ಲಾಸ್ಟಲ್ಲಿ .government.in ಅಂತ ಇರುತ್ತೆ. ಇದೆಲ್ಲ ಗೌರ್ಮೆಂಟ್ ಟ್ರಸ್ಟೆಡ್ ವೆಬ್ಸೈಟ್ಸು. ಇದರಲ್ಲಿ ಮಾತ್ರ ನೀವು ಡೇಟಾ ಶೇರ್ ಮಾಡಬೇಕು, ಬೇರೆ ಯಾವುದ್ರಲ್ಲೂ ನೀವು ನಿಮ್ಮ ಡೇಟಾನ ಶೇರ್ ಮಾಡಬಾರ್ದು. ಇದೊಂದು ಜ್ಞಾಪಕ ಇಟ್ಕೊಳ್ಳಿ. SSP click ಮಾಡಿದ್ಮೇಲೆ ಅದ್ರ ಹೋಮ್ ಪೇಜಿಗೆ ಕರ್ಕೊಬರುತ್ತೆ. ಹೋಮ್ ಪೇಜಲ್ಲಿ 24-25 ಅಂತ ಇರುತ್ತೆ, ಫಿನಾನ್ಷಿಯಲ್ ಇಯರು ಅಂದರೆ ಎಜುಕೇಷ್ನಲ್ ಅಕಾಡೆಮಿಕ್ ಇಯರು. ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಸಲ ರೈಟ್ ಸೈಡ್ ಒನ್ಸ್ ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಸ್ಟೂಡೆಂಟ್ ಲಾಗಿನ್ ID ಅಂತ ಇರುತ್ತೆ. ಅದನ್ನು ಗೊತ್ತಿದ್ದರೆ ಅಲ್ಲಿ ಹಾಕಿ, ಅಕಸ್ಮಾತ್ ಗೊತ್ತಿಲ್ಲದಿದ್ದವರು ಇಲ್ಲಿ ನೋ your SSP ID ಅಂತ ಇರುತ್ತೆ, ಅಲ್ಲೋಗಿ ನಿಮ್ಮ SSP IDನ ಚೆಕ್ ಮಾಡ್ಕೋಬೋದು. ಅಕಸ್ಮಾತು ಪಾಸ್ವರ್ಡು ID ಗೊತ್ತಿದೆ, ಪಾಸ್ವರ್ಡ್ ಗೊತ್ತಿಲ್ಲ ಅಂದವರು ಇಲ್ಲಿ ಪಾಸ್ವರ್ಡ್ ಇದೆಯಲ್ವ, ಫರ್ಗಾಟ್ ಪಾಸ್ವರ್ಡು, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ID ಹೊಡೆದು ಹೊಸ ಪಾಸ್ವರ್ಡ್ ಸೆಟ್ ಮಾಡಿದ್ರೆ OTP ಬರುತ್ತೆ, ಅದರಿಂದ ನೀವು ಹೊಸ ಪಾಸ್ವರ್ಡ್ ಸೆಟ್ ಮಾಡ್ಕೋಬೋದು. ಎರಡೂ ಗೊತ್ತಿರೋರು ಇಲ್ಲಿ ID, ಇಲ್ಲಿ ಪಾಸ್ವರ್ಡ್ ಹಾಕಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಹತ್ರ ಬನ್ನಿ, ಕ್ಯಾಪ್ಚಾ ಎಂಟರ್ ಮಾಡಿ, ಸ್ಟೂಡೆಂಟ್ ಲಾಗಿನ್ ಮೇಲೆ ಒತ್ತಿ. ಈ ಥರ ಹೋಮ್ ಪೇಜ್ ಬರುತ್ತೆ SSP ಪೋರ್ಟಲ್ದು. ಏನು SSP ಅಂದರೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ ಒಂದು ಸ್ಟೇಟ್ ಗೌರ್ಮೆಂಟಿಂದ ಕೊಡುವ ಸ್ಕಾಲರ್ಶಿಪ್ಪು ಸ್ಟೂಡೆಂಟ್ಸ್ಗೆ. ಇದರಲ್ಲಿ ಬನ್ನಿ, ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದ ತಕ್ಷಣ ಇಲ್ಲಿ ಅಕಾಡೆಮಿಕ್ ಇಯರ್ ಕೇಳುತ್ತೆ, ಯಾವ ಅಕಾಡೆಮಿಕ್ ಇಯರಲ್ಲಿ ನೀವು ಅಪ್ಲೈ ಮಾಡಿದ್ರಿ ಅಂತ. 24-25 ಸೆಲೆಕ್ಟ್ ಮಾಡಿ, ಆಮೇಲೆ ವ್ಯೂ ಮೇಲೆ ಹೊಡೀರಿ. ವ್ಯೂ ಮೇಲೆ ಹೊಡೆದಿದ ತಕ್ಷಣ ಇಲ್ಲಿ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಕರ್ನಾಟಕ ಸ್ಟೇಟ್ ಸ್ಕಾಲರ್ಶಿಪ್ ಅಂತ ಪೋರ್ಟಲ್ ಸ್ಕಾಲರ್ಶಿಪ್ ಡಿಸ್ಬರ್ಸಲ್ ಡೀಟೇಲ್ಸ್ ಅಂತ ಇದೆ. ಇಲ್ಲಿ ಬನ್ನಿ. ಇಲ್ಲಿ ಬಂದಿದ ತಕ್ಷಣ ಇಲ್ಲಿ ನೀವು ನಿಮ್ಮ ಡೀಟೇಲ್ಸು, ನೀವು ಯಾವ ಕಾಲೇಜು, ಯಾವ ಇಯರಲ್ಲಿ ಓದ್ತಾ ಇದ್ರಿ, ಯಾವಾಗ ಅಪ್ಲೈ ಮಾಡಿದ್ರಿ, ಎಲ್ಲ ಡೀಟೇಲ್ಸು ಇಲ್ಲಿರುತ್ತೆ. ಅಲ್ಲಿ first level verification by college approval ಆಗಿದೆ, ಸೆಕೆಂಡ್ನೇದು ಪೆಂಡಿಂಗ್ ಇದೆ, ನೆಕ್ಸ್ಟ್ ಯಾವುದಾಗಬೇಕು, ಥರ್ಡ್ ಸ್ಟೇಜು ಇನ್ನೂ ಆಗಿಲ್ಲ. ಈ ಥರ ನೀವು ನಿಮ್ಮ ಡೀಟೇಲ್ಸ್ ನೋಡ್ಬೋದು ಯಾವಾಗ ಆಗುತ್ತೆ. ಅಕಸ್ಮಾತ್ ಇಲ್ಲೇನಾದರೂ ಅಪ್ರೂವ್ ಆಗಿದ್ದಿದ್ರೆ ಸೆಕೆಂಡ್ ಸ್ಟೇಜು ವೆರಿಫಿಕೇಷನ್ ಎಸ್ ಅಂತ ಬರ್ತಿತ್ತು, ಥರ್ಡ್ ಒನ್ ಕೂಡ ಎಸ್ ಅಂತ ಬರ್ತಿತ್ತು. ಆಮೇಲೆ ಅಮೌಂಟ್ ಕೂಡ ಇಲ್ಲಿ ತೋರಿಸ್ತಿತ್ತು, ನಿಮ್ಮ ಅಕೌಂಟ್ಗೆ ಯಾವಾಗ ಕ್ರೆಡಿಟ್ ಆಗುತ್ತೆ, ಅದು ಎಷ್ಟು ಅಮೌಂಟು ಅನ್ನೋದೆಲ್ಲ ಡೀಟೇಲ್ಸ್ ನಿಮ್ಗೆ ಇಲ್ಲಿ ಸಿಗ್ತಿತ್ತು. ಅಕಸ್ಮಾತು ನಿಮ್ಗೆ ಈ PDF ಬೇಕು ಅಂದರೆ ಇಲ್ಲಿ ಸೇವ್ ಡಾಕ್ಯುಮೆಂಟ್ ಇರುತ್ತೆ, ಇಲ್ಲಿ ಬಂದು ವರ್ಡಲ್ಲು, ಎಕ್ಸೆಲ್ಲು, ಪವರ್ ಪಾಯಿಂಟ್ ಯಾವ ಫಾರ್ಮೇಟಲ್ಲಿ ನಿಮಗೆ ಬೇಕು ಅದನ್ನು ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಜಸ್ಟ್ ಒಂದು PDF format ತೋರಿಸ್ತಿದ್ದೀನಿ. ಅದು ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಡೌನ್ಲೋಡ್ಸಲ್ಲಿ ಹೋಯ್ತು, ಡೌನ್ಲೋಡ್ ಆಗಿದೆ. ಒಂದು ಸೆಕೆಂಡ್.
That's a fact. Never looking back, I'ma keep myself on track. Keep my head up, staying strong, always moving on. Feel I don't belong, tell my thoughts to move along.
ಈ ಥರ ಡೌನ್ಲೋಡಲ್ಲಿ ಇರುತ್ತೆ, ನೀವು ಓಪನ್ ಮಾಡಿ ನೋಡ್ಕೋಬೋದು. ಈ ಥರ ಬರುತ್ತೆ ಡಾಕ್ಯುಮೆಂಟ್ ಫುಲ್ಲು. ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇದರಿಂದ ನೀವು ಅಪ್ಲೈ ಮಾಡಿರುವ ಸ್ಕಾಲರ್‌ಶಿಪ್ ಸ್ಟೇಟಸ್ ಹೇಗೆ ಚೆಕ್ ಮಾಡೋದು ಅನ್ನೋದನ್ನು ಕಲ್ತ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇದೇ ಥರ ಮತ್ತೆ ಬೇರೆ ವಿಡಿಯೋಸಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ.